Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಬೇಳೆ ಒಬ್ಬಟ್ಟನ್ನು ಮಾವಿನ ಹಣ್ಣಿನ ಸೀಕರಣೆ ಜೊತೆ ಯಾವ ರೀತಿ ಸಿಂಪಲ್ ಆಗಿ ಮತ್ತು ಈಸಿಯಾಗಿ ಮಾಡಬಹುದು ಅಂತ ತೋರಿಸ್ಕೊಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಹೋಳಿಗೆ ಯಾವ ರೀತಿ ಒಳ್ಳೆ ಪೂರಿ ಥರ ಉಕ್ತಾ ಇದೆ ಮತ್ತು ಬಾಯಲ್ಲಿ ಬೆಣ್ ಬೆಣ್ಣೆ ಥರನೂ ಸೊ ಕರಗೋ ಥರ ನಾವು ಯಾವ ರೀತಿ ಮಾಡೋದು, ಅದಕ್ಕೆ ಏನೇನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಬನ್ನಿ ಇದನ್ನು ಯಾವ ರೀತಿ ನಾವು ಮನೆಯಲ್ಲಿ ನಾವು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಬೌಲನ್ನು ತಗೋಬೇಕು. ಒಂದು ಬೌಲ್ ತಗೊಂಡು ಅದಕ್ಕೆ ನಾವು ಇನ್ನೂರೈವತ್ತು ಗ್ರಾಮಷ್ಟು ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. ಒಂದೂವರೆ ಬೌಲಷ್ಟು ಮೈದಾನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೋಬೇಕು. ಅದಾದಮೇಲೆ ಮತ್ತೆ ನಾವು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೋಬೇಕು. ಎರಡು ಟೇಬಲ್ ಸ್ಪೂನು ಎಣ್ಣೆ ಹಾಕಿದ್ಮೇಲೆ ಆ ಎಣ್ಣೆ ಎಲ್ಲ ನೀಟಾಗಿ ಉಪ್ಪು ಮತ್ತು ಎಣ್ಣೆ ಮಿಕ್ಸ್ ಆಗಿ ರೀತಿ ನಾವು ನೀಟಾಗಿ ಕಲಿಸ್ಬೇಕು. ಸೊ ಗಂಟಿಲ್ಲದೆ ಇರೋ ಥರ ನೀಟಾಗಿ ಅದೆರಡನ್ನು ಮಿಕ್ಸ್ ಮಾಡಬೇಕು. ಸೊ ನೀಟಾಗಿ ಇದೆಲ್ಲ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಬೇಕು. ನಾವು ಒಂದೇ ಸಲ ನೀರು ಹಾಕೋದ್ರಿಂದ ಏನಾಗುತ್ತೆ, ಆ ಹಿಟ್ಟು ನೀರನ್ನು ಹೀರ್ಕೊಳಲ್ಲ, ನೀಟಾಗಿ ಅಬ್ಸರ್ವ್ ಮಾಡದೇ ಇದ್ದಾಗ ಆ ಹಿಟ್ಟು ನೀಟಾಗಿ ಒದ್ಗೋಲ್ಲ. ಸೊ ಅದಕ್ಕೆ ನೋಡಿ ಈ ಥರ ಸ್ವಲ್ಪ ಸ್ವಲ್ಪ ಒಂದು ಬ ಅರ್ಧ ಬವನಿ ಲೋಟಷ್ಟು ನೀರು ಇದು ತಗೊಳ್ಳುತ್ತೆ. ಸೊ ಅದಕ್ಕೆ ಇದು ಈ ಥರ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ನಾವು ಈ ಹದಕ್ಕೆ ಬರೋ ರೀತಿ ಕಲಿಸ್ಬೇಕು. ಸೊ ನೋಡಿ ಈ ಥರ ಸ್ವಲ್ಪ ಕೈಗೆ ಅಂಟಬೇಕು, ಆ ಥರ ಕಲಿಸ್ಬೇಕು, ನಾರಿನ ಥರ ಕಲಿಸ್ಬೇಕು. ಅದಾದಮೇಲೆ ಸ್ವಲ್ಪ ಕೈಗೆ ಎಣ್ಣೆನ ಹಾಕ್ಕೊಂಡು ಅದ್ರ ಮೇಲೆ ಫುಲ್ಲು ಈ ಥರ ಹಚ್ಬೇಕು. ನೋಡಿ ಈ ಥರ ನಿಧಾನಕ್ಕೆ ನೀಟಾಗಿ ಹಚ್ಚಿ, ಈ ಥರ ಎಲ್ಲ ನೀಟಾಗಿ ಹಚ್ಚಿದ ಮೇಲೆ ನೋಡಿ ಆ ಕನ್ಸಿಸ್ಟೆನ್ಸಿ ನಮಗೆ ಗೊತ್ತಾಗಬೇಕು. ಅದು ಕಲಸಿದಾಗ ಈಗ ಗೊತ್ತಾಗುತ್ತೆ ನೋಡಿ. ಈ ಥರ ಈ ಕೈಯಾಗಿ ತಗೊಂಡ್ರೆ ಈ ಥರ ನೀಟಾಗಿ ನಾರಿನ ರೀತಿ ಬರಬೇಕದು. ಸೊ ಈ ಥರ ಕಲ್ ಅದನ್ನು ನಾವು ಒಂದು ಗಂಟೆಗಳ ಕಾಲ ಹಿಟ್ಟನ್ನು ನೆನೆಯೋಕ್ಕೆ ಬಿಡಬೇಕು. ಸೊ ನೆಕ್ಸ್ಟ್ ನಾವು ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಟು ಅದಕ್ಕೆ ಎರಡು ಲೀಟ್ರಷ್ಟು ನೀರನ್ನು ಹಾಕ್ಕೋಬೇಕು. ಎರಡು ಲೀಟ್ರಷ್ಟು ನೀರನ್ನು ಹಾಕ್ಕೊಂಡು ಅದಕ್ಕೆ ಒಂದು ತಟ್ಟೆನ ಮುಚ್ಚಿ ಅದನ್ನು ಕಾಯೋಕ್ಕೆ ಬಿಡಬೇಕು. ಅದಾದ್ಮೇ ಅದಾದಮೇಲೆ ಈ ಕಡೆ ನಾವು ಒಂದು ಬೌಲ್ ತಗೊಂಡು ಅದಕ್ಕೆ ಐನೂರು ಗ್ರಾಮಷ್ಟು ತೊಗರಿ ಬೇಳೆನ ಹಾಕ್ಕೋಬೇಕು. ಅಂದರೆ ನಾವು ಯಾವುದೇ ಲೋಟದಲ್ಲಾಗಲಿ ಅದೇ ಅಳತೆಯಲ್ಲಿ ಬೆಲ್ಲನ ತಗೋಬೇಕಾಗುತ್ತೆ. ಸೊ ಇಲ್ಲಿ ನಾನು ಒಂದೂವರೆ ಲೋಟದಷ್ಟು ತೊಗರಿ ಬೇಳೆ ತಗೊಂಡು ಅದಕ್ಕೆ ನೀರು ಹಾಕಿ ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೋಡಿ ಈ ಥರ ನೀಟಾಗಿ ವಾಶ್ ಮಾಡ್ಕೋಬೇಕು. ಆ ನೀರು ಮಳ್ಳ ಟೈಮಲ್ಲಿ ಈ ವಾಶ್ ಮಾಡಿರ್ತಕ್ಕಂತಹ ತೊಗರಿ ಬೇಳೆನ ಅದಕ್ಕೆ ಆ್ಯಡ್ ಮಾಡಬೇಕು. ಸೊ ಈ ಥರ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ನೀರನ್ನು ಸಪ್ರೇಟ್ ಮಾಡಿಬಿಟ್ಟು ಬರೀ ತೊಗರಿ ಬೇಳೆನ ಮಳ್ತಾ ಇರ್ತಕ್ಕಂಥ ನೀರಿಗೆ ನಾವು ಹಾಕಬೇಕು.
ಹಾಕ್ಬಿಟ್ಟು ಅದನ್ನು ನಾವು ಒಂದು ಅರ್ಧ ಭಾಗದಷ್ಟು ತಟ್ಟೆನ ಮುಚ್ಚಬೇಕು. ಪೂರ್ತಿ ತಟ್ಟೆ ಮುಚ್ಚಿದ್ರೆ ಏನಾಗುತ್ತೆ, ಆ ಬೇಳೆ ಉಕ್ಕುತ್ತೆ. ಸೊ ಅದಕ್ಕೆ ಅರ್ಧ ಭಾಗ ಮುಚ್ಚಿ ಈ ಥರ ನೀಟಾಗಿ ಅದನ್ನು ಬೇಯಿಸ್ಬೇಕು. ನೋಡಿ, ಈ ಥರ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಈ ಥರ ಏನು ಬೆಂದಿಲ್ಲ ಅದು. ಸೊ ಅದಕ್ಕೆ ಅದನ್ನು ಇನ್ನೂ ಸ್ವಲ್ಪ ನೀರು ಬೇಕು ಅಂದರೆ ಹಾಕ್ಬಿಟ್ಟು ಅದನ್ನು ಬೇಯೋಕ್ಕೆ ಬಿಟ್ಟು ನೆಕ್ಸ್ಟ್ ಈ ಕಡೆ ನಾವು ಒಂದು ಪಾತ್ರೆ ತಗೋಬೇಕು. ಆ ಪಾತ್ರೆಗೆ ನಾವು ಬೇಳೆ ಎಷ್ಟು ತಗೊಂಡಿದ್ವಿ ಒಂದೂವರೆ ಲೋಟದಷ್ಟು, ಅಷ್ಟೇ ಪ್ರಮಾಣದ ಐನೂರು ಗ್ರಾಮಷ್ಟು ಬೆಲ್ಲ, ಒಂದೂವರೆ ಲೋಟದಷ್ಟು ಬೆಲ್ಲ ತಗೊಂಡು ಜಸ್ಟ್ ಅದು ಮುಳುಗೋ ರೀತಿ ಅಷ್ಟೇ ನಾವು ನೀರನ್ನು ಹಾಕಬೇಕು. ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪ ಮುಳುಗೋ ರೀತಿ ಅಷ್ಟೇ ನೀರು ಹಾಕ್ಬಿಟ್ಟು ಅದನ್ನು ನಾವು ಗ್ಯಾಸ್ ಮೇಲೆ ಇಟ್ಟು ಅದನ್ನು ನೀಟಾಗಿ ಕರಗಿಸ್ಕೋಬೇಕು. ನೋಡಿ, ಈ ಥರ ಕರಗಿಸ್ಬೇಕು, ಪಾಕ ಎಲ್ಲ ಮಾಡಬಾರ್ದು, ಜಸ್ಟ್ ಕರಗಿಸ್ಬೇಕಷ್ಟೆ. ಅದು ಕರಗಿದ ಮೇಲೆ ನೆಕ್ಸ್ಟ್ ಈ ಈ ಕಡೆ ಬೇಳೆ ಬೇಯ್ತಾ ಇರುತ್ತಲ್ಲ, ಸೊ ಆ ಬೇಳೆನ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಚೆಕ್ ಮಾಡಬೇಕು. ನೋಡಿ, ಇವಾಗ ಬೆಂದಿದೆ ಹಂಗಂತ ಒಂದೇ ಒಂದು ಕಾಳನ್ನು ತಗೊಂಡು ಈ ಥರ ಸ್ಮ್ಯಾಶ್ ಮಾಡಿದಾಗ ಸೊ ಅದು ಸ್ಮ್ಯಾಶ್ ಆಗುತ್ತೆ. ಸೊ ಅವಾಗ ಬೆಂದಿದೆ ಅಂತ ಅರ್ಥ. ಅದಾದಮೇಲೆ ಆ ನೀರನ್ನು ನಾವು ಸಪ್ರೇಟ್ ಮಾಡಬೇಕು. ಬೇಳೆ ನೀರನ್ನು ನಾವು ಸಾಂಬಾರು ಮಾಡೋಕ್ಕೆ ಯೂಸ್ ಮಾಡಬೇಕು. ಸೊ ಈ ಬೇಳೆಗೆ ಸಪ್ ನಾವು ಈಗ ಕರಗಿರ್ತಕ್ಕಂತಹ ಬೆಲ್ಲದ ಪಾಕ ಇತ್ತಲ್ಲ, ಪಾಕ ಅಲ್ಲ, ಜಸ್ಟ್ ಸಿರಪ್ ಥರ, ಅದನ್ನು ಇದಕ್ಕೆ ಹಾಕಬೇಕು. ಈ ಬೇಳೆಗೆ ಕರಗಿರ್ತಕ್ಕಂಥ ಬೆಲ್ಲದ ನೀರನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲನೂ ಹಾಕಿದ್ಮೇಲೆ ನೆಕ್ಸ್ಟ್ ನಾವು ಅದನ್ನು ಬೇಳೆನ ಚೆನ್ನಾಗಿ ಕುದಿಸ್ಬೇಕು. ನಾವು ಬೇಳೆ ಚೆನ್ನಾಗಿ ಕುದಿಸೋದ್ರಿಂದ ಹೋಳಿಗೆ ಬೇಗ ಹಾಳಾಗಲ್ಲ. ಸೊ ಅದಕ್ಕೆ ಅದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಒಣ ಶುಂಠಿ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ, ಮತ್ತು ಒಂದು ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವು ಒಂದೇ ಒಂದು ಜಾಕಾಯಿ ತಗೋಬೇಕು. ನೋಡಿದ್ರಲ್ಲ, ಇದೇ ಥರ ಜಾಕಾಯಿ ಅಂದರೆ ಈ ಜಾಕಾಯಿನ ನಾವು ಈ ಥರ ಹೋಲ್ಡ್ ಮಾಡ್ಕೋಬೇಕು. ಅದರಲ್ಲಿ ಮತ್ತೆ ನಾವು ಒಂದು ಕಾಲು ಭಾಗದಷ್ಟು ಈ ಥರ ಪುಡಿ ಮಾಡಿ ಹಾಕ್ಕೋಬೇಕು. ಜಾಕಾಯಿ ಹಾಕೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿ ಹೋಳ್ಗೆದು ಬರುತ್ತೆ. ಸೊ ಅದಕ್ಕೆ ಆ ಥರ ಹಾಕ್ಬಿಟ್ಟು ನೀಟಾಗಿ ಈ ಥರ ಕುದಿಸ್ಬೇಕು. ಅದಾದಮೇಲೆ ಕುದ್ದಾದ್ಮೇಲೆ ಅದನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ನೆಕ್ಸ್ಟ್ ಅದನ್ನು ನಾವು ನೈಸಾಗಿ ರುಬ್ಕೋಬೇಕು. ಈ ಥರ ನೈಸಾಗಿ ನೋಡಿ, ಈ ಥರ ಒಂದು ಸ್ಪೂನಿನಲ್ಲಿ ತಗೊಂಡು ಈ ಥರ ನೋಡಿದಾಗ ಗೊತ್ತಾಗುತ್ತೆ. ಅದು ನೈಸಾಗಿ ರುಬ್ಬಿದ ಮೇಲೆ ಅದನ್ನು ನಾವು ಒಂದು ಬೌಲಿಗೆ ತಕ್ಕೋಬೇಕು. ಸೊ ನಾವು ಬೇಳೆನ ಆದಷ್ಟು ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಬಬೇಕು. ಜಾಸ್ತಿ ಹಾಕಿ ರುಬ್ಬೋದ್ರಿಂದ ಏನಾಗುತ್ತೆ, ಆ ಬೇಳೆ ಸಿಡಿಯುತ್ತೆ. ಸೊ ಅದಕ್ಕೆ ಆದಷ್ಟು ಹುಷಾರಾಗಿ ಇದನ್ನು ರುಬ್ಬಬೇಕು. ಸೊ ಈ ಥರ ರುಬ್ಬಿ ಒಂದು ಬೌಲ್ಗೆ ತೆಗೆದು ಒಂದು ಹತ್ತು ನಿಮಿಷಗಳ ಕಾಲ ಬಿಟ್ಟು ನೆಕ್ಸ್ಟು ಇದನ್ನು ನಾವು ಒಂದು ಸ್ವ ಸಣ್ಣ ಸಣ್ಣ ಮೀಡಿಯಮ್ ಸೈಜಲ್ಲಿ ಉಂಡೆಗಳನ್ನಾಗಿ ಮಾಡಿ ಒಂದು ಪ್ಲೇಟಿಗೆ ತಕ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಉಂಡೆಗಳನ್ನಾಗಿ ಮಾಡಿ ಒಂದೇ ಸೈಜಲ್ಲಿ ಈ ಥರ ಒಂದು ಪ್ಲೇಟಿಗೆ ತಕ್ಕೋಬೇಕು.
ಈ ಥರ ಎಲ್ಲ ಉಂಡೆನ ತೆಗೆದ್ಮೇಲೆ ತಕೊಂಡ್ಮೇಲೆ ನೆಕ್ಸ್ಟ್ ನಾವು ಕಲಸಿರ್ತಕ್ಕಂಥ ಕಣಕ ಇದೆಯಲ್ಲ ಹಿಟ್ಟು, ಆ ಹಿಟ್ಟಿನ ಮದ್ ಮಧ್ಯಭಾಗಕ್ಕೆ ಸ್ವಲ್ಪ ಎಣ್ಣೆ ತಗೋಬೇಕು. ಎಣ್ಣೆ ತಗೊಂಬ ತಗೊಂಡ್ಬಿಟ್ಟು ಆ ಹಿಟ್ಟಿನ ಮಧ್ಯಭಾಗಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ಉಂಡೆಗಳ ಥರ ಮಾಡಿ ತಗೋಬೇಕು. ಈ ಥರ ಮಧ್ಯಭಾಗದಿಂದ ಉಂಡೆಗಳನ್ನಾಗಿ ಒಂದೊಂದೇ ಚಿಕ್ಕ ಚಿಕ್ಕ ಉಂಡೆಗಳ ರೀತಿ ಮಾಡಿ ತಗೋಬೇಕು. ಅದಾದಮೇಲೆ ನೆಕ್ಸ್ಟ್ ನಾವು ಎರಡು ಕೈನ ಸಹಾಯದ ಮಧ್ಯ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಇದನ್ನು ಎರಡು ಕೈನ ಸಹಾಯದಿಂದ ಅದಕ್ಕೆ ನಾವು ಹೂರಣ ತುಂಬಬೇಕು. ನೋಡಿ, ಈ ಥರ ಮಾಡಿ ಉಂಡೆಗಳನ್ನಾಗಿ ಮಾಡಿಟ್ಟಿರ್ಕೊಂಡಿದ್ವಲ್ಲ ಬೇಳೆ ಉಂಡೆನ, ಅದನ್ನು ಇದರೊಳಗೆ ಇಟ್ಬಿಟ್ಟು ನೀಟಾಗಿ ಅದನ್ನು ತುಂಬಬೇಕು. ನೋಡಿ, ಈ ಥರ ನಿಧಾನಕ್ಕೆ ಈ ಥರ ನಾವು ಸ್ಪ್ರೆಡ್ ಮಾಡಿದಾಗ ಅದೇನಾಗುತ್ತೆ, ಆ ಬೇಳೆ ಹೂರಣ ನೀಟಾಗಿ ನಾವು ಅದನ್ನು ತುಂಬ್ತೀವಿ. ಸೊ ನೋಡಿ, ಈ ಥರ ನಿಧಾನಕ್ಕೆ ಅದನ್ನು ತುಂಬಬೇಕು. ಹಿಟ್ಟು ಕೂಡ ಎಷ್ಟು ನೀಟಾಗಿ ಅದು ನೆಂದಿದೆ ನೋಡಿ. ನಾವು ಇದು ಕಣಕ ಅಂದರೆ ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೋ ಹೋಳಿಗೆ ಅಷ್ಟೇ ಸ್ಮೂತಾಗಿ ಮೃದುವಾಗಿ ಬರುತ್ತೆ. ಸೊ ಅದಕ್ಕೆ ಆದಷ್ಟು ನೀವು ಬೇಳೆನ ಬೇಯೋದಕ್ಕಿಂತ ಮುಂಚೆನೇ ಹಿಟ್ಟನ್ನು ಕಲಸಿಟ್ರೆ ನಮಗೆ ಈ ಥರ ಮಾಡೋದಾಗ ಆ ಈ ಪೂರಿ ಥರನೂ ಪೂರಿ ಥರನೂ ಆ ಹೋಳಿಗೆ ಉಬ್ಬುತ್ತೆ. ಸೊ ಅದಕ್ಕೆ ಈ ಥರ ಎಲ್ಲ ಉಂಡೆಗಳ ಥರ ಮಾಡಿ ಇಟ್ಕೋಬೇಕು. ನೋಡಿ, ಈ ಥರ ಮಾಡಿ ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕು. ನೋಡಿ, ಈ ಥರ ನೀಟಾಗಿ ನಿಧಾನಕ್ಕೆ ಅದನ್ನು ತುಂಬಬೇಕು. ಈ ಥರ ನೀಟಾಗಿ ಎಲ್ಲ ಹಿಟ್ಟನ್ನು ಅದು ಹೂರ್ಣಕ್ಕೆ ತುಂಬಿ ನಾವು ಒಂದು ಪ್ಲೇಟಲ್ಲಿ ಇಟ್ಕೋಬೇಕು. ಈ ಥರ ಪ್ಲೇಟಿಗೆ ಇಟ್ಕೊಂಡ್ಮೇಲೆ ನೆಕ್ಸ್ಟ್ ನಾವು ಒಂದು ಪೇಪರನ್ನು ತಗೋಬೇಕು. ಅಂದರೆ ಒಂದು ಬಟರ್ ಪೇಪರ್ ಆಗಲಿ ಅಥವಾ ಒಂದು ಶೀಟನ್ನು, ಪ್ಲಾಸ್ಟಿಕ್ ಶೀಟನ್ನು ತಗೊಂಡ್ಲಿ ಅಥವಾ ಬಾಳೆದೆಲೆ ಸಹಾಯದಿಂದನೂ ಇದನ್ನು ನಾವು ಈ ಥರ ಬಿಲ್ಲೆಗಳನ್ನಾಗಿ ಮಾಡಿಟ್ಟಿರ್ತಕ್ಕಂತಹ ಬಿಲ್ಲೆಗಳನ್ನು ಈ ಥರ ನೀಟಾಗಿ ಅದ್ರ ಮೇಲೆ ತಟ್ಟಬೇಕು. ನೋಡಿ, ಈ ಥರ ಕೈಯಿನ ಸಹಾಯದಿಂದ ಎಣ್ಣೆ ಹೋಳಿಗೆನ ಈ ಥರ ನೀಟಾಗಿ ತಟ್ಬೋದು. ಬಟ್ ಆದರೆ ಹಿಟ್ಟಿನ ಹೋಳಿಗೆ ಮಾಡಿದಾಗ ಈ ಥರ ತಟ್ಟಕ್ಕೆ ಬರೋದಿಲ್ಲ. ಸೊ ನೋಡಿ, ನಾವು ಈ ಥರ ಕೈಯಿಂದ ನೀಟಾಗಿ ನಿಧಾನಕ್ಕೆ ಅದನ್ನು ಈ ಥರ ಎತ್ಕೋಬೇಕು. ಈ ಥರ ಕೈಯಿನ ಸಹಾಯದಿಂದ ಇದನ್ನು ಎಲ್ಲದನ್ನು ನಿಧಾನಕ್ಕೆ ಆದಷ್ಟು ಜೋರಾಗಿ ಅದನ್ನು ಪ್ರೆಸ್ ಮಾಡಬಾರ್ದು, ನಿಧಾನಕ್ಕೆ ಈ ಥರ ನಾವು ಲಟ್ಟಿಸ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂದರೆ, ನಾವು ಅದೇ ತುಂಬಿರ್ತಕ್ಕಂಥ ಹಿಟ್ಟನ್ನು, ಇದು ಒಡ್ರಾಗಿ ಹಿಟ್ಟು ಅಂತ ಕರೀತಾರೆ ನಮ್ಮ ಕಡೆ. ಅಂದರೆ ಇದನ್ನು ರಾಗಿನ ನೆನೆಸ್ಬಿಟ್ಟು ಬಿಸ್ ಒಂದು ನೆರಳಲ್ಲಿ ಒಣಗಿಸಿ ಮಿಲ್ಲಿಗೆ ಹಾಕ್ಸ್ಕೊಂಬಂದು ಅದನ್ನು ಸಣಸಿಟ್ಟಿರ್ತಕ್ಕಂತಹ ಹಿಟ್ಟು ಇದನ್ನು. ಸೊ ಆ ಹಿಟ್ಟಿನಿಂದನೂ ಕೂಡ ನಾವು ಹೋಳಿಗೆನ ಮಾಡಬೇ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ಥರ ಹಿಟ್ಟಿನಿಂದ ಸಹಾಯದಿಂದ ಉಬ್ ಉದ್ದೋದ್ರಿಂದ ನಾವು ಆ ಒಬ್ ಹೋಳ್ಗೆ ಕೂಡ ತುಂಬ ಚೆನ್ನಾಗಿ ಹಿಗ್ಗುತ್ತೆ. ಯಾರಿಗೆಲ್ಲ ಎಣ್ಣೆ ಇಷ್ಟ ಆಗಲ್ವೋ ಸೊ ಅವರು ಈ ಥರ ಹಿಟ್ಟಿನ ಸಹಾಯದಿಂದನೂ ಕೂಡ ಈ ಥರ ನೀಟಾಗಿ ಉಪ್ ಉತ್ಕೋಬೋದು. ನೋಡಿ, ನಾವು ಎಣ್ಣೆ ಸಹಾಯದಿಂದ ನಾವು ಅದನ್ನು ಉದ್ದಿದಾಗ ಏನಾಗುತ್ತೆ, ಅಷ್ಟು ಅದು ಹಿಗ್ಗಲ್ಲ. ಇದನ್ನ ಹಿಟ್ಟಿನ ಸಹಾಯದಿಂದ ನಾವು ಉದ್ದೋದ್ರಿಂದ ಏನಾಗುತ್ತೆ ನೋಡಿ, ಇಲ್ಲಿ ನಾವು ರೊಟ್ಟಿ ಚಪಾತಿ ಯಾವ ರೀತಿ ನಾವು ದೊಡ್ಡಕ್ಕೆ ಉದ್ಕೊಂತೀವೋ ಸೊ ಅದೇ ರೀತಿ ನಾವು ಇದನ್ನ ಉದ್ಬೋದು. ಈ ಎಣ್ಣೆ ಹೋಳಿಗೆ ಆದ್ರೆ ಅಷ್ಟು ಹಿಗ್ಗಲ್ಲ ಅದು. ಆಮೇಲೆ ಅರ್ಗುನ ಸ್ಲೋ ಅಂದ್ರೆ ಸುತ್ತಲೂ ಕೂಡ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಅದು ಗಟ್ಟಿ ಆಗುತ್ತೆ. ಅದು ನೆಕ್ಸ್ಟ್ ನಾವು ತಣ್ಣಗಾದ್ಮೇಲೆ ತಿನ್ನೋಕ್ಕೂ ಆಗಲ್ಲ, ಬಿಸಿ ಬಿಸಿ ಇದ್ದಂಕಲ್ಲೇ ತಿನ್ಬೇಕಾಗುತ್ತೆ. ಸೊ ಇದು ಈ ತರ ಹಿಟ್ಟಿನ ಹೋಳಿಗೆ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಆ ಅರ್ಗೆಲ್ಲ ನಮಗೆ ಗಟ್ಟಿ ಅನ್ಸಲ್ಲ. ಸೊ ಈ ತರ ನೀಟಾಗಿ ಸಣ್ಣ ಎಷ್ಟೇ ನಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನಾವ್ ಇದನ್ನ ಉತ್ಕೋಬೋದು. ನೋಡಿ ಎಷ್ಟು ಎಷ್ಟು ದೊಡ್ಡದಾಗಿ ಇದನ್ನ ನಾವು ಉದ್ದಿದ್ವಿ ಅಂತ. ಸೊ ಅದೇ ಹಿಟ್ಟಿನ ಹೋಳಿಗೆ ಆದ್ರೆ ಅಷ್ಟು ದೊಡ್ಡಕ್ಕೆ ನಾವು ಉದ್ದಕ್ಕಾಗಲ್ಲ. ಸೊ ಅದಾದ್ಮೇಲೆ ನೆಕ್ಸ್ಟ್ ನಾವು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದನ್ನ ಕಾಯಕ್ಕಿಡ್ಬೇಕು. ಅದೆಲ್ಲ ಅದು ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಬೇಕು. ಎಣ್ಣೆ ಹಚ್ಚಿದ್ಮೇಲೆ ನಮ್ಮ ಕೈನ ಉಲ್ಟಾ ಭಾಗಕ್ಕೆ ಈ ತರ ಇದನ್ನ ಹಾಕ್ಕೊಂಡು ಈ ತರ ಸ್ವಲ್ಪ ಸೈಡಿಗೆ ಬಿಡಿಸ್ಕೊಂಡ್ರೆ ಸಾಕು, ಅದು ಬಿಡುತ್ತೆ. ನಾವು ಉಬ್ಬಿ ಉದ್ದಿರ್ತಕ್ಕಂತಹ ಹೋಳ್ಗೆ ಇದೆಯಲ್ಲ, ಈ ತರ ಸ್ವಲ್ಪ ನಾವು ಬಿಡಿಸ್ಕೊಂಡ್ರೆ ಸಾಕು, ಬಿಡುತ್ತೆ. ಅದಾದ್ಮೇಲೆ ನಾವು ಅದನ್ನ ಹಂಚಿನ ಮೇಲೆ ಹಾಕ್ಕೋಬೋದು. ಸೊ ನಾವು ಇದನ್ನ ಪ್ಲಾಸ್ಟಿಕ್ಕಿನ ಬಟರ್ ಪೇಪರ್ ಮೇಲೆ ಉದ್ದಿರೋದ್ರಿಂದ ಏನಾಗುತ್ತೆ, ಅದು ಹಂಚಿಗೆ ಹಿಡಿಯುತ್ತೆ. ಸೊ ಅದಕ್ಕೆ ನಾವು ಎಲೆಯ ಸಹಾಯದಿಂದ ಉದ್ದಿದಾಗ ಆ ಎಲೆನೇ ಹಾಕ್ಬೋದು, ಎಲೆ ಬೆರಕೆನೆ. ಸೊ ನಾವು ಈ ಥರ ಪ್ಲಾಸ್ಟಿಕ್ ಕವರಿಂದ ಮಾಡಿರೋದ್ರಿಂದ ನಾವು ಕೈಯಿನ ಸಹಾಯದಿಂದ ಈ ಥರ ನೀಟಾಗಿ ಬಿಡಿಸಿದ್ರು ಕೂಡ ಅದು ಬರುತ್ತೆ. ನೋಡಿ, ಇದು ಎಣ್ಣೆ ಹೋಳಿಗೆ ಇಷ್ಟು ಜಸ್ಟ್ ಸ್ವಲ್ಪ ಉಪ್ತು. ಬಟ್ ಆದರೆ ಈಗ ನಾವು ಇದನ್ನ ಹಿಟ್ಟಿನ ಹೋಳಿಗೆನ ನೆಕ್ಸ್ಟ್ ಹಾಕ್ತಾ ಇದ್ದೀವಿ. ಸೊ ನೋಡಿ, ಈ ಹಿಟ್ಟಿನ ಹೋಳಿಗೆ ಯಾವ ರೀತಿ ಉಬ್ಬುತ್ತೆ ಅಂತ, ಒಳ್ಳೆ ಪೂರಿ ರೀತಿ ಉಬ್ಬುತ್ತೆ. ಸೊ ನೋಡಿ ಯಾವ ಥರ ಉಬ್ತಾ ಇದೆ ಅಂತ. ಆಮೇಲೆ ಅರ್ಗು ಕೂಡ ಬೇಗ ಇದು ಗಟ್ಟಿ ಅನ್ಸಲ್ಲ. ಸುತ್ತಲೂ ಕೂಡ ಇದು ನಾವು ಯಾವ ರೀತಿ ಉಬ್ಬಿ ಉದ್ದಿರ್ತೀವೋ ತೆಳ್ಳಗೆ ಅದೇ ರೀತಿ ಕೂಡ ಇದು ಇರುತ್ತೆ. ನೋಡಿ ಯಾವ ರೀತಿ ಒಳ್ಳೆ ಪೂರಿ ಉಬ್ಬಿದಂಗೆ ಉಬ್ಬುತ್ತೆ. ಸೊ ಇಷ್ಟೇ ಡಿಫ್ರೆನ್ಸ್ ಫ್ರೆಂಡ್ಸ್. ನಾವು ಹಿಟ್ಟಿನ ಹೋಳಿಗೆ ಮಾಡೋದ್ರಿಂದ ಏನಾಗುತ್ತೆ, ನಾವು ಅದನ್ನ ಎಷ್ಟು ದಿನ ಅಂದ್ರೆ ಒಂದ್ ದಿನನೂ ಮೇಲೆ ಎರಡು ದಿನ ಇಟ್ಟರು ಕೂಡ ಆ ಹೋಳ್ಗೆನೂ ಕೂಡ ಹಾಳಾಗಲ್ಲ, ಮತ್ತೆ ಆ ಸುತ್ತಲೂ ಕೂಡ ಅದು ಗಟ್ಟಿ ಆಗಿರಲ್ಲ. ಸೊ ನೋಡಿ, ಈ ಥರ ಎರಡು ಕಡೆನೂ ಗೋಲ್ಡನ್ ಬ್ರೌನ್ ಕಲರ್ ಆಗೋ ಥರ ಇದನ್ನ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನ ಬೇಯಿಸ್ಕೋಬೇಕು. ಅದೆಲ್ಲ ಎರಡು ಕಡೆನೂ ಬೆಂದ ಮೇಲೆ ಅದನ್ನ ನೀಟಾಗಿ ಈ ಥರ ಮಡಚಬೇಕು. ಸೊ ನೋಡಿ ಫ್ರೆಂಡ್ಸ್, ಯಾವ ರೀತಿ ಒಳ್ಳೆ ಮಲ್ಲಿಗೆ ಹೂವಿನ ಥರ ಬೆಣ್ಣೆ ರೀತಿ ಬಾಯಲ್ಲಿ ಕರಗೋ ರೀತಿ ನಾವು ಮನೆಯಲ್ಲಿ ಮಾಡಬಹುದು ಅಂತ. ಸೊ ನೋಡಿ, ಅದನ್ನ ನಾವು ಅದು ನೋಡಿದ್ರೇನೆ ಗೊತ್ತಾಗುತ್ತೆ ಅದು ಒಳ್ಳೆ ಹೂವಿನ ರೀತಿ ಯಾವ ರೀತಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸೊ ನೋಡಿ, ಮಲ್ಲಿಗೆ ಹೂವಿನ ಥರ ಆ ಹೋಳಿಗೆ ನಾವು ಮನೆಯಲ್ಲಿ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಬೋದು, ಮಾಡಿದ್ದೀವಿ ಅಂತ. ಸೊ ನೀವು ಕೂಡ ಇದನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ನಿಜ ತುಂಬ ಕಣ್ ಚೆನ್ನಾಗಿ ಟೇಸ್ಟು ಬರುತ್ತೆ. ಸೊ ಅದಾದಮೇಲೆ ಅದನ್ನು ನಾವು ಒಂದು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಂಡು ನಾವು ಇದನ್ನು ಕಾಯಿನ ಹಾಲು ಅಥವಾ ಈ ಥರ ಮಾವಿನ ಹಣ್ಣಿನ ಸೀಕರಣೆ ಅಂತೀವಿ. ಸೊ ಈ ಥರ ಮಾವಿನ ಹಣ್ಣಿನ ಸೀಕರಣೆ ಹಚ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ನಿಜ ತುಂಬ ಚೆನ್ನಾಗಿ ಟೇಸ್ಟು ಇರುತ್ತೆ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for.